ಸ್ನೇಹಕ್ಕೆ ಉತ್ತಮ ಉದಾಹರಣೆಯನ್ನು ಕೊಡಬೇಕೆಂದು ನಾವು ಬಯಸಿದರೆ ಶ್ರೀಕೃಷ್ಣ ಮತ್ತು ಸುಧಾಮರ ಉದಾಹರಣೆಗಿಂತ ಒಳ್ಳೆಯ ಉದಾಹರಣೆ ನಮಗೆ ಎಂದೂ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಶ್ರೀಕೃಷ್ಣ ಮತ್ತು ಸುಧಾಮನ ಸ್ನೇಹ ಸ್ನೇಹ ಎಂಬ ಪದಕ್ಕೆ ಉತ್ತಮ ಉದಾಹರಣೆ. Krishna ಮತ್ತು ಸುಧಾಮನ ಸ್ನೇಹದ ಬಗ್ಗೆ ಯಾರಿಗೆ ತಿಳಿದಿಲ್ಲ ಹೇಳಿ? ಇಂದಿಗೂ ನಿಜವಾದ ಸ್ನೇಹದ ಮಾತು ಬಂದಾಗಲೆಲ್ಲ ಮೊದಲಿಗೆ ನೆನಪಿಗೆ ಬರುವುದು Krishna ಮತ್ತು ಸುಧಾಮನ ಹೆಸರು. ಸ್ನೇಹಿತನ ಸ್ಥಿತಿ ಕಂಡು ಎರಡು ಇಡೀ ಹಕ್ಕಿಯನ್ನು ಕ್ಷಣಾರ್ಧದಲ್ಲಿ ಸಂಪತ್ತಾಗಿ ಪರಿವರ್ತಿಸಿದ Krishna ಮತ್ತು ಸುಧಾಮನ ಕಥೆಯನ್ನು ನಾವು ಯಾವತ್ತೂ ಮರೆಯಲು ಸಾಧ್ಯ ಇಲ್ಲ. ಆದರೆ ಇವತ್ತಿನ ಮಕ್ಕಳಿಗಾಗಿ ನಾನು ಈ ಕಥೆಯನ್ನು ಹೇಳ್ತಾ ಇದ್ದೀನಿ. ಶ್ರೀಕೃಷ್ಣನಿಗೆ ಅನೇಕ ಸ್ನೇಹಿತರಿದ್ದರೂ ಸುಧಾಮನ ಥರ ಅತ್ಯಂತ ಪ್ರಿಯವಾದ ಸ್ನೇಹಿತರು ಯಾರೂ ಇರಲಿಲ್ಲ. ಇಬ್ಬರಲ್ಲಿ ಯಾರಿಗೇ ತೊಂದರೆಯಾದರೂ ಒಬ್ಬರಿಗೊಬ್ಬರು ಬಿಟ್ಟು ಕೊಡ್ತಿರಲಿಲ್ಲ, ಸಹಾಯ ಮಾಡುತ್ತಿದ್ದರು. ಬಾಲ್ಯದಲ್ಲಿ ಪರಸ್ಪರ ಭರವಸೆ ನೀಡಿದ್ದರು. ಭಗವಾನ್ ಶ್ರೀಕೃಷ್ಣನು ಈ ಭರವಸೆಯನ್ನು ಬಹಳ ಚೆನ್ನಾಗಿ ಪೂರೈಸಿದ್ದನು. ಶ್ರೀಕೃಷ್ಣನು ದೊಡ್ಡದಾದ ಮೇಲೆ ದ್ವಾರಕೆಗೆ ಬಂದು ರಾಜನಾದನು. ಸುಧಾಮನು ಕಡು ಬಡವನಾಗಿ ಬಿಟ್ಟಿದ್ದನು. ಸುಧಾಮನು ತನ್ನ ಕುಟುಂಬವನ್ನು ಪೋಷಿಸುವ ಸ್ಥಿತಿಯಲ್ಲೂ ಕೂಡ ಇರಲಿಲ್ಲ. ಆಗ ಅವರ ಪತ್ನಿ ಸುಶೀಲಾ ಸುಧಾಮನಿಗೆ ಹೇಳುತ್ತಾರೆ ಶ್ರೀಕೃಷ್ಣನ ಬಳಿಗೆ ಹೋಗಿ ಸಹಾಯ ಪಡೆಯಲು. ಇದಾದ ನಂತರ ಸುಧಾಮನು ಹಿಂಜರಿಯುತ್ತಾ ಕೃಷ್ಣನ ಬಹುದೊಡ್ಡ ಅರಮನೆಯ ಬಾಗಿಲನ್ನು ತಲುಪುತ್ತಾನೆ. ದ್ವಾರಕೆಯ ದ್ವಾರಪಾಲಕರು ಸುಧಾಮನ ಬಡತನವನ್ನು ಕಂಡು ಗೇಲಿ ಮಾಡಿ, ನೀನು ಇಲ್ಲಿಗೆ ಯಾಕೆ ಬಂದೆ ಎಂದು ಚುಚ್ಚು ಮಾತುಗಳನ್ನಾಡಿ ನಗಲು ಆರಂಭಿಸುತ್ತಾರೆ. ಮನುಷ್ಯನ ಬಟ್ಟೆಯಿಂದ ಅವನ ದೇಹದ ಗಾತ್ರ ಬಣ್ಣದಿಂದ ಅಳೆಯುವುದು ಆಗಿನ ಕಾಲದಲ್ಲೂ ಇತ್ತು ಅನಿಸುತ್ತೆ. ಸುಧಾಮ Krishna ಮತ್ತು ನಾನು ಪರಸ್ಪರ ಸ್ನೇಹಿತರು ಎಂದು ಹೇಳುತ್ತಾನೆ. ಆದರೆ ದ್ವಾರಪಾಲಕರು ಇದನ್ನು ನಂಬಲು ಸಿದ್ಧರಿರಲಿಲ್ಲ. ಆದರೆ ಅವರು ಹೋಗಿ ಕೃಷ್ಣನಿಗೆ ಹೇಳಿದರು. ಆಗ ಸ್ವತಃ ಕೃಷ್ಣನೇ ಬಾಗಿಲ ಬಳಿ ಓಡಿ ಬಂದು ಸುಧಾಮನನ್ನು ತಬ್ಬಿಕೊಂಡನು. ಕೃಷ್ಣನು ಅವನನ್ನು ತನ್ನೊಂದಿಗೆ ಅರಮನೆಗೆ ಕರೆದೊಯ್ದು ಸಿಂಹಾಸನದ ಮೇಲೆ ಕೂರಿಸಿದನು. ಆಗ ಕೃಷ್ಣನು ಸುಧಾಮನ ಪಾದಗಳನ್ನು ಕಣ್ಣೀರಿಂದ ತೊಳೆದನು. ಒಬ್ಬ ಬಡವ ಸಿಂಹಾಸನದ ಮೇಲೆ ಕೂತಿದ್ದನ್ನು ನೋಡಿ ನೆರೆದವರಿಗೆಲ್ಲ ಆಶ್ಚರ್ಯ. ಯಾಕೆಂದರೆ ಅವರೆಲ್ಲ ಬಟ್ಟೆಯಿಂದ ಮನುಷ್ಯನನ್ನು ಅಳೆಯುವಂತರಾಗಿದ್ದರು. ಆಗ ಕೃಷ್ಣನು ಸುಧಾಮನು ತನ್ನ ಆತ್ಮೀಯ ಸ್ನೇಹಿತ ಎಂದು ಎಲ್ಲರಿಗೂ ಪರಿಚಯ ಮಾಡಿಕೊಡುತ್ತಾನೆ. ಕೃಷ್ಣನು ಸುಧಾಮನ ಅರಮನೆಗೆ ಬರಲು ಕಾರಣವನ್ನು ಕೇಳಿದಾಗ ಸುಧಾಮನ ಕಣ್ಣಲ್ಲಿ ನೀರನ್ನು ಬಿಟ್ಟರೆ ಬಾಯಲ್ಲಿ ಮಾತಿರಲಿಲ್ಲ. ನೀನು ಎರಡು ಮೂಡೆ ಅಕ್ಕಿಯನ್ನು ನನ್ನದನ್ನು ಸೇರಿಸಿ ಆವಾಗ ಹೊತ್ತಿದ್ದೀಯಾ, ಅದರ ಋಣ ಅಂತ ಹೇಳಿ ಎರಡು ಹಿಡಿ ಅನ್ನವನ್ನು ಕೃಷ್ಣನು ಸುಧಾಮನಿಗೆ ನೀಡುತ್ತಾನೆ.
Krishna ನು ನೀಡಿದ ಅನ್ನವನ್ನು ತೆಗೆದುಕೊಂಡ ಸುಧಾಮನು ತನ್ನ ಗುಡಿಸಲಿನತ್ತ ಸಾಗುತ್ತಾನೆ. ಆದರೆ ಅಲ್ಲಿ ಅವನಿಗೆ ಆಶ್ಚರ್ಯ ಕಾದಿತ್ತು. ಅದೇನೆಂದರೆ, ಸುಧಾಮನು ಮೊದಲಿದ್ದ ಗುಡಿಸಲು ಅವನು ಬರುವಷ್ಟರಲ್ಲಿ ಅರಮನೆಯಾಗಿ ಪರಿವರ್ತನೆಗೊಂಡಿತ್ತು. ಅವನ ಹೆಂಡತಿ ಹೊಳೆಯುವ ರೇಷ್ಮೆ ಸೀರೆಯುಟ್ಟು ಬಂಗಾರವಿಟ್ಟು ಬಂದು ಎದುರು ನಿಲ್ಲುತ್ತಾಳೆ. ಇದರ ಹಿಂದಿನ ರಹಸ್ಯವೇನೆಂಬುದು ಸುಧಾಮನಿಗೆ ತಿಳಿಯುತ್ತದೆ. ಇದಕ್ಕೆಲ್ಲ ಕಾರಣ Krishna ನ ಲೀಲೆ ಎಂದು ಮನವರಿಕೆಯಾಗುತ್ತದೆ. ತಾನು ಏನೂ ಕೇಳದಿದ್ದರೂ ಎಲ್ಲವನ್ನೂ Krishna ನೀಡಿದ ಎಂಬುದು ಸುಧಾಮನು ಅರಿತುಕೊಳ್ಳುತ್ತಾನೆ. ಆದರೆ ಇತ್ತೀಚಿನ ದಿನಗಳಲ್ಲಿ ದ್ರೋಹ ಬಗೆಯುವ ಸ್ನೇಹಿತರೇ ಹೆಚ್ಚು. ಸ್ನೇಹಕ್ಕೆ ಉತ್ತಮ ಉದಾಹರಣೆಯನ್ನು ನೀಡಬೇಕೆಂದರೆ, ಉತ್ತಮ ಸ್ನೇಹಿತರಾಗಬೇಕೆಂದರೆ ನಾವು Krishna ಸುಧಾಮನ ಕಥೆಯನ್ನು ಅರಿತಿರಲೇಬೇಕು.